ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಸಿನಿಮಾ ಮಾಡಬೇಕು ಅಂತ ಅಂದ್ಕೊಂಡಿರೋ ಐದು ಕಾದಂಬರಿಗಳಂದರೆ ಟೇಜಸ್ವಿ ಅವರ Jugari Cross, gopalakrishna pai ಅವರ swapna saraswata, ಚಿತ್ತಾಳರ ಪುರುಷೋತ್ತಮ, ದೇವನೂರು ಮಹಾದೇವ ಅವರ ಒಡಲಾಳ ಹಾಗೂ ಕೆ ವೈ ನಾರಾಯಣ ಸ್ವಾಮಿ ಅವರ ಒಂದು ನಾಟಕ ಇದೆ ಅನಭಿಜ್ಞ ಶಾಕುಂತಲ ಅಂತ. Jugari Cross ಎಷ್ಟೋ ವರ್ಷದಿಂದ ಅನೇಕರು ಸಿನಿಮಾ ಮಾಡೋದಕ್ಕೆ ಇಷ್ಟಪಟ್ಟರು, ಅದು ಇನ್ನೂ ಮಾಡೋಕ್ಕಾಗಿಲ್ಲ. ಈಗ ಒಬ್ಬರು ತಗೊಂಡಿದ್ದಾರೆ, ಅದು ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಹಾಗೆ ಒಡಲಾಳ ಕೂಡ ಬಹಳ ನಿರ್ದೇಶಕರು ಪ್ರಯತ್ನಪಟ್ಟು ಆಗದೇ ಇರುವಂಥ ಸಿನಿಮಾಗಳು ಆಗಿದೆ. ಅದು ಅದನ್ನ ಖಂಡಿತ ಒಂದು ಸಿನಿಮಾ ಮಾಡಿದ್ರೆ ಒಳ್ಳೆಯ ಸಿನಿಮಾ ಆಗುತ್ತೆ ಅಂತ ನಾನು ನಂಬಿದ್ದೀನಿ. swapna saraswata ಒಂದು ವೆಬ್ ಸೀರೀಸ್ ಆಗುತ್ತೆ, ಒಂದು ಅದು it's a document of a time and a people. ಅದು ಖಂಡಿತವಾಗ್ಲೂ ಯಾರು ಅದನ್ನ ಸ್ಕ್ರೀನಿಗೆ ತರಲೇಬೇಕು. ಕೆ ವೈ ನಾರಾಯಣ ಸ್ವಾಮಿ ಅವರು ಬರೆದಂಥ ಅನಭಿಜ್ಞ ಶಾಕುಂತಲ ಒಂದು ಹಿಸ್ಟಾರಿಕಲ್, ಬಹಳ ಬೇರೆ ಪರ್ಸ್ಪೆಕ್ಟಿವ್ ಇಂದ ಕಾಳಿದಾಸನ ಕಥೆಯನ್ನು ಅವರು ಹೆಣೆದಿದ್ದಾರೆ. ಅದು ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ ಅಂತ ನಾನು ನಂಬಿದ್ದೀನಿ. ಯಶವಂತ್ ಚಿತ್ತಾಳ್ ಅವರ Purushottama has all the makings of a great classic dramatic story, ಒಂದು ಬಹಳ ಅನ್ಯೂಶುವಲ್ ಆದ ಹೀರೋ, ಅವನ ಇನ್ನರ್ ಕಾನ್ಫ್ಲಿಕ್ಟ್, ಅದು ಕೂಡ ಒಂದು ಅದ್ಭುತವಾದ ಸಿನಿಮಾ ಆಗುತ್ತೆ ಅಂತ ನಾನು ನಂಬಿದ್ದೀನಿ.
ಪೂರ್ತಿ ಎಪಿಸೋಡ್ನ ಕೇಳೋದಕ್ಕೆ Radio Azim Premji University YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.